ನಕಲಿ ಗುರೂಜಿಯ ಅಸಲಿ ಪುರಾಣ, ಅಮಾಯಕನಂತೆ ವರ್ತಿಸುವ ಸ್ವಾಮಿಯ ಅಸಲಿ ಮುಖವಾಡ ಬಟಾಬೈಲು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೆಸರಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿದ ಭೂಪ. ಭವಿಷ್ಯ ಹೇಳೋ ನೆಪದಲ್ಲಿ ಜನಸಾಮಾನ್ಯರಿಂದ ಹಣ ಲೂಟಿಗಿಳಿದ ಕಳ್ಳಸ್ವಾಮಿ. ಸರ್ಕಾರ ಮೂಢನಂಬಿಕೆ ಹೋಗಲಾಡಿಸುವುದಕ್ಕೆ ಹೆಣಗಾಡ್ತಾ ಇದ್ರೆ ಇತ್ತ ಜನರನ್ನ ಮೂಢನಂಬಿಕೆಗೆ ತಳ್ಳಿ ಹಣ ಲೂಟಿ ಮಾಡುವ ಕಳ್ಳ ಸ್ವಾಮಿಗಳ ಸಂಖ್ಯೆಗೇನು ಕಡಿಮೆ ಇಲ್ಲ ಕಣ್ರಿ. ಅದರಂತೆ ಇಲ್ಲೊಬ್ಬ ಸ್ವಾಮಿ ತನ್ನಷ್ಟಕ್ಕೆ ತಾನೇ ಗುರೂಜಿ ಅಂತ ಹೇಳಿಕೊಂಡು ಜನರಿಂದ ಹಣ ಸುಲಿಗೆ ಮಾಡೋದನ್ನೇ ಕಾಯಕವನ್ನಾಗಿಸಿಕೊಂಡಿದ್ದಾನೆ. ಆ ಸ್ವಾಮಿ ಯಾರು, ಎಲ್ಲಿ ಅಂತೀರಾ? ನಾವು ತೋರಿಸ್ತೀವಿ ಬನ್ನಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಾವಲಗಿ ಗ್ರಾಮದ ಯವನಪ್ಪ ಮಂಟೂರ್ ಅಲಿಯಾಸ್ ಶಂಕರ್ ಗುರೂಜಿ ಅನ್ನುವ ವ್ಯಕ್ತಿ ಭವಿಷ್ಯ ಹೇಳೋ ನೆಪದಲ್ಲಿ ಜನರನ್ನ ಮೂಢನಂಬಿಕೆಗೆ ತಳ್ಳಿ ಅವರಿಂದ ಹಣ ಸುಲಿಗೆ ಮಾಡೋ ಕೆಲಸವನ್ನ ಕಾರ್ಯಗತಗೊಳಿಸಿಕೊಂಡಿದ್ದಾನೆ. ತಾನೊಬ್ಬ ಗುರೂಜಿ, ಸಮಾಜ ಸೇವಕ ಅಂತೆಲ್ಲ ಗುರುತಿಸಿಕೊಂಡಿದ್ದ ಈ ಕಳ್ಳ ಗುರೂಜಿಯ ಅಸಲಿ ಆಟ ಇದೀಗ ಬಟಾಬೈಲಾಗಿದೆ. ಅದರ ಜೊತೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಈತನಿಗೆ ಲಕ್ಷಾಂತರ ಕೋಟಿ ಹಣ ಬಂದಿರುವಂತೆ ನಕಲಿ ದಾಖಲೆಯೊಂದನ್ನ ಸೃಷ್ಟಿ ಮಾಡಿಕೊಂಡು ಜನರಿಗೆ ಕೋಟಿ ಕೋಟಿ ಹಣ ಕೊಡೋದಾಗಿ ಆಸೆ ತೋರಿಸಿ ಅವರಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದಿದ್ದಾನೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಈತನ ಕುರಿತಂತೆ ಈ ಹಿಂದೆ ಹಲವಾರು ಬಾರಿ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಜನರು ದೂರುಗಳನ್ನ ಕೊಟ್ಟಂತಹ ಉದಾಹರಣೆಗಳು ಕೂಡ ಹೆಚ್ಚಿವೆ. ಇನ್ನು ಈ ಕುರಿತಂತೆ ಈತನ ತಂಗಿ ಎಂದು ಹೇಳಿಕೊಳ್ಳುವ ಆಪ್ತಿಯೊಬ್ಬಳು ಈತ ಜನರಿಂದ ಹಣ ಪೀಕಿರುವ ಬಗ್ಗೆ ಹೇಳಿಕೊಂಡಿದ್ದಾಳೆ. ಇನ್ನಾದ್ರೂ ಇಂತಹ ಕಳ್ಳ ಸ್ವಾಮಿಯ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಜರುಗಿಸ್ತಾರಾ ಅಥವಾ ನೋಡಿಯೂ ನೋಡದಂತೆ ಸುಮ್ಮನಾಗ್ತಾರಾ ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ. Bureau report, Bagalkot.
ಅವ್ರೇನಂತಾರ ಅದು ಫೋನ್ ಅಂದೀವಿ ಏನಕ್ಕ ರೊಕ್ಕ ಇಸ್ಕೊಂಡಿದ್ರೆ ಕರಿಯಲ್ಲಕ್ಕ ಅವ್ರು
ಇಸ್ಕೊಂಡಾರಣ್ಣ. ಅದ್ರಾಗ ಇವ್ರು ಏನು ಸ್ಕೂಟಿ ಅದಾರ ನೋಡಿ, ಇವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟ ಗುರುಗಳು ಇವ್ರ.
ತೊಗೊಂಡಾರ ರೊಕ್ಕ.
ಹಾಂ
ಹ್ಞೂ ಈಗ ಅವ ಅದು ಮಾತಾಡಂದ್ಲ ಏನಂತ ಗೊತ್ತಾನ, ರಗಡ್ ಮಂದಿ ಇದಾರೆ ರೀ, ನಾವು ಕರ್ಸ್ ಮಾತಾಡ್ತಾರಪ್ಪ.
ಹಾಂ
ತೊಗೊಂಡವ್ರು ರಗಡ್ ಮಂದಿ ಅದಾರ, ಅವ್ರನ್ನೆಲ್ಲ ಕರ್ಸ್ ಮಾತಾಡ್ತಾರ ಅವ್ರು.
ಹಾಂ
ತೊಗೊಂಡಿದಾರೆ ಕರಿಯನಕ್ಕ ಅವ್ರು.
ತಗೊಂಡಿದ್ ಕರೆಯಣ್ಣ.
ಮತ್ತು ಇವ್ ಅವ್ರೇನಂತಾರು, ಇಲ್ಲ ಆ ದುಸ್ಸ ಸಹಿ ಮಾಡಿ ಹೋಗ್ಬೇಕು, ಬಂದು ಸಹಿ ಮಾಡಿಸಿ ಸಹಿ ಮಾಡಿ ಹೋಗ್ಲಿಕ್ಕಂದ್ರೆ ಮೂರು ಸಾವಿರ ರೂಪಾಯಿ ದಂಡ ಅದು ಏನೇನು ಹಾಕ್ಯಾರ.
ಹಾಂ, ಅದೆಲ್ಲ ಕರೆನ ಅಣ್ಣ, ಸುಳ್ಳು ಯಾವುದೂ ಇಲ್ಲ ಅದ್ರಾಗ, ಸುಳ್ಳು ಇಲ್ಲಣ್ಣ.
ಸುಳ್ಳು ಯಾವುದೂ ಇಲ್ಲ.
ಖರೆ ಐತಿ ಅದ.
ಮತ್ತು ಇವ್ರು ಏನೂ ಇಲ್ಲ, ರೊಕ್ಕನ ಕೊಟ್ಟಿಲ್ಲ ನನಗೆ, ಏನೂ ಇಲ್ಲ ತರ್ಲಕ್ಕ ಇವ್ರ.
ರೊಕ್ಕ ಕೊಟ್ಟಿಲ್ಲ ನಂಗಿಲ್ಲ ನಾ, ಯಾಕಂದ್ರ ತಗೊಂಡಾರ ಅರ್ಧ ಮಂದಿ ಕೊಟ್ಟಾರನ.
ಹಾಂ.
ಸುಳ್ಳು ಅಂತ ಹೇಳಲ್ಲ, ಕರೆಕ್ಟ್ ಹೇಳ್ತೀನಿ ನಾ.
ಹ್ಞೂ. ಹಾಂ.
ರೊಕ್ಕನ ವಸೂಲಿ ಮಾಡ್ಯಾನ್ರಿ ಎಲ್ಲಾರ ಕಡೆ. ಒಬ್ಬೊಬ್ರಿಂದ ಒಂದು ಎರಡ ಒಂದು ಒಂದೊಂದು ಹಂತಿಗೆ ಎರಡ್ ಎರಡ್ ಲಕ್ಷ ಎರಡ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇಸ್ಕೊಂಡಾನ ಸರ್. ಬಿಜಾಪುರ ದಂಡ ದಂಡ ಸರ ಮೂರ್ ತಿಂಗಳ ಏಕ ಕಂಟಿನ್ಯೂ ಸಹಿ ಮಾಡ್ಬೇಕಂತ ಹೇಳ್ಯಾನ್ರಿ.
ಏನ್ ದಂಡ ದಂಡ ಹಾಕ್ತೀನಂತ, ದಂಡ ಎದ್ರದ ದಂಡ ಏನದ?
ಮೂರ್ ತಿಂಗಳ ಅಂದ್ರ ಸಾಹೇಬ್ರೆಲ್ಲ ಕೇಳ್ತಾರ, ಎಷ್ಟ್ ಮಂದಿ ಲಿಸ್ಟ್ನ್ಯಾಗ ಐತಿ, ಎಷ್ಟ್ ಮಂದಿ ಇಲ್ಲ ಅಂತೇಳಿ ಸಾಹೇಬ್ರು ಕೇಳ್ಯಾರು. ನಾ ಸಾಹೇಬ್ರು ಪ್ರೂಫ್ ಕೊಡ್ಬೇಕಾಗೈತಿ, ನೀವು ಮೂರ್ ತಿಂಗಳು ಕಂಟಿನ್ಯೂ ಮೂರ್ ಟೈಮ್ ಸಹಿ ಮಾಡ್ಬೇಕಂದ್ರಿ ಸರ್. ಮೂರ್ ತಿಂಗಳು ಕಂಟಿನ್ಯೂ ಸಹಿ ಅಂದ್ರ ನಾವು ಉದ್ಯೋಗದ ಮನುಷ್ಯರ್ದೀವ್ರಿ, ಹೊಟ್ಟೆ ತುಂಬ್ಕೊಳ್ಳಾರ ನಮ್ಗೆ ದುಡಿಲಾರ್ದ ಹೊಟ್ಟೆ ತುಂಬಲ್ಲ. ನಮ್ ಮೂರ್ ಟೈಮ್ ಹಾಕ್ಬೇಡ್ರಿ, ಒಂದ್ ಟೈಮ್ ಹಾಕ್ರಿ ಸಂಜಿಕತ್ ನಾವ್ ಹೇಳಿದ್ವಿ. ಆದ್ರೂ ಇಲ್ಲ ಬರಬೇಕಂದ್ರ ನಾನು ಮೂರ್ ತಿಂಗಳು ಕೆಲಸ ಬಿಟ್ಟು ಎಲ್ಲಾ ಬಿಟ್ಟು ನಾವು ಮೂರ್ ತಿಂಗಳು ಕಂಟಿನ್ಯೂ ಸಹಿ ಹಾಕಿವ್ರಿ ಸರ್. ಹರ್ಯಾಗ ತಪ್ತಂದ್ರ ಹದಿನೈದು ನೂರು ಸರ್ ದಂಡ, ಮಧ್ಯಾಹ್ನ ತಪ್ತಾರ ಎರಡೂವರೆ ಸಾವಿರ ರೀ, ಸಂಜಿಗ್ ತಪ್ತಾರ ಮೂರುವರೆ ಸಾವಿರ ರೂಪಾಯಿ ಸರ್ ದಂಡ ರೀ.
ಈಗ ಈಗ ಸಹಿ ಮಾಡಿದ್ರಲ್ಲ, ಸಹಿ ಮಾಡಕ್ ಏನ್ ನೀವು ಒಬ್ರೇ ಸಹಿ ಮಾಡ್ತೀರಿ? ಎಷ್ಟು ಜನ?
ಎಲ್ಲಾರು ಸರ್, ಎಲ್ಲಾರು ಬಂದ್ ಎಲ್ಲಾರು ಬಂದದಾರ್ರಿ.
ಎಷ್ಟು ಮೂರ್ನಾಲ್ಕು ನೂರು ಜನ.
ಬರ್ಲಾರ್ದವ್ರಿಗೆ ಎರಡ್ ಲಕ್ಷ ನಲ್ವತ್ ನಲ್ವತ್ ಸಾವಿರ ರೂಪಾಯಿ ದಂಡ ಹಾಕ್ಯಾರ ಸರ್.
ಈಗ ನೀವು ದಂಡ ಕೊಟ್ರೇನ್ರಿ ಅವಾಗ?
ದಂಡ ಎಲ್ಲಾರು ಕೊಟ್ಟಾರ ಸರ್. ನಾವ್ ಕಂಟಿನ್ಯೂ ಸಹಿ ಮಾಡಕ್ ಅದೀವ್ರಿ, ನಮ್ ದಂಡ ಕೇಳಿಲ್ರಿ ಅವ್ರ. ನಾವ್ ಕೊಡ್ಲಾರ್ದವ್ರು ಬರ್ಲಾರ್ದವ್ರು ಕಂಟಿನ್ಯೂ ಅವ್ರು ಬರ್ಲಾರ್ದವ್ರು ಏನೈತ್ರಲ್ಲ ದಂಡ ಕೊಟ್ಟದಾರ ಸರ್.
ಈಗ ಈಗ ನೀವು ದುಡ್ಡು ಕೊಟ್ಟಿರಲ್ಲ, ದುಡ್ಡು ಎಲ್ಲಿ ಕೊಟ್ರಿ? ಎಲ್ಲಿ ಯಾವ ಏರಿಯಾದಾಗ ಕೊಟ್ರಿ?
ದುಡ್ಡ ಸರ ನಾವು ಎಲ್ಲಾ ಟೀಚರ್ ಕಾಲನ್ದಾಗ ಬಾಡಿಗೆ ಮನಿ ಮಾಡಿದ್ರಿ, ಅಲ್ಲಿ ಕೊಟ್ಟಿವ್ರಿ, ಜಮಖಂಡ್ಯಾಗ ರೀ ಸರ್ ಎಲ್ಲ.
ಹೆಸರು ಭರಮಪ್ಪ ರೀ, ತಂದೆ ಹೆಸರು ದುಂಡಪ್ಪ, ಅಡ್ಡ ಹೆಸರು ತುಬ್ಚಿ ರೀ.
ಗುಬ್ಚಿ ಯಾವ
ತುಬ್ಚಿ ತುಬ್ಚಿ ಊರ ಊರು ಚಿನ್ಗುಂಡ್ರಿ. ಹ್ಞೂ.
ಏನಂತ ಹೇಳಿ ರೊಕ್ಕ ಕೊಟ್ರಿ ನೀವು? ಏನಂತ ಕೊಟ್ರಿ? ಏನ
ಏನ್ ನೀವು ಹೈರಾಣ ಆಗಿರಿ ಮೊದಲ ಸುಖದೇವ್ ನನಗ ಗೆಂತಾನ್ರಿ ಕಕ್ಕ ಇವರು ಅಟ ಅಪಾರ ಅಜಾರ್ ಹೈರಾಣ ಭಾಳ ಸಣ್ಣಗ್ಯಾರ, ಕಡೆ ಕಡೆ ಕೊಟ್ಟ ಹೈರಾಣ ಆಗ್ಯಾರ ಅಂದ್ರ ಯಾಕತ್ ನಿನ್ ರೊಕ್ಕ ರಗಡ್ ಬರ್ತೈತಿ, ಒಂದ್ ದೀಡ್ ಲಕ್ಷ ರೊಕ್ಕ ಮೇಲ್ ಮಾಡಂದ್ರಿ. ದೀಡ್ ಲಕ್ಷ ರೊಕ್ಕ ಮೇಲ್ ಮಾಡಿಕೊಡ್ರಿ, ಮತ್ತ ಒಂದ್ ನಿಮಗ ಒಂದ್ ಕೋಟಿ ತಕ ಹಾಕ್ತಾನ ರೊಕ್ಕ ಹಾಕ್ತಾನ, ಒಂದ್ ನೂರು ಕೋಟಿ ತಕ ಹಾಕ್ತಾನ. ಮೊದಲು ಒಂದು ಐವತ್ತು ಅರವತ್ತು ಕೋಟಿ ಬರ್ತೈತೆ, ಹಿಂದಾಗಡೆ ನೂರು ಕೋಟಿ ಅದ. ಮತ್ತೆ ಇನ್ನಷ್ಟು ಮೇಲ್ ಮಾಡ್ರಿ ನೀವು ಭಾಳ ಹಾಕ್ತಾನಂತ ಮತ್ತೆ ಮತ್ತೆ ಮಸ್ತ್ ಮತ್ತೆ ಒಮ್ಮೆ ಅಟ ಅಟ ಕೂಡಿ ಐವತ್ತು ಇದು ಒಮ್ಮೆ ಐವತ್ತು ಸಾವಿರ ಕೊಟ್ಟು ನೀವು ಒಮ್ಮೆ ಐವತ್ತ ಒಂದು ಲಕ್ಷ ಹಾಕ್ರಿ ಅಟ ಅಟ ಕೊಟ್ಟ ಹಿಂದಾಗಡೆ ಮತ್ತೆ ಅದಕ್ಕೆ ಈಗ ಮತ್ತೆ ಬೇಕಾಗ್ಯಾವ ಮತ್ತೆ ಎಲ್ಲ ಕೊಡು ಒಂದು ದೀಡ್ ತಕ ಹೋಗ್ಯಾವ್ರಿ ಒಂದು ದೀಡ್ ಲಕ್ಷ ದೇಡ್ ದೀಡ್ ಲಕ್ಷ ತಕ ರೀ.
ಈ ಲಕ್ಷ ಕೊಟ್ರಿ,
ಮತ್ತು ನಿನ್ ಹಕ್ಕಿನ ಪರ್ ರೊಕ್ಕ ರೊಕ್ಕ ಬರ್ತಾವಂದ್ರಿ, ಮತ್ತು ಇನ್ನೂ ಸಮಾಧಾನ ಮಾಡಿ ಸಮಾಧಾನ ಮಾಡಕ್ಕೆ ಬರ್ತಾವ ಅನ್ನೋ ಹಿಂಗೆ ಹೇಳಕತ್ಯಾರ್ರಿ.
ಇನ್ನೂ ಏನು ಕೊಟ್ಟಿಲ್ಲ.
ಇಲ್ರಿ.
ಏನತ್ತಾರ ಈಗ ಕೇಳಿದ್ರ?
ಈಗ ಒಮ್ಮೆ ನಾವಲಿಗ್ಯಾಗ ಕುಡಿತೀರಿ ಶಾಲ್ಯಾಗ ಮಂದಿ ಎಲ್ಲಾರು, ಆಗ ನಾಲ್ಕು ಮಂದಿನ ಕರೆದ್ರಿ ಯಾರ, ನೀವು ನಾಲ್ಕು ಮಂದಿನ ಕೇಳೋದು, ನಾಲ್ಕು ಮಂದಿ ಮುಂದೆ ಏನೇನು ಹೇಳ್ತಾರೆ ಡಿ ಸಿ ಅವ್ರದ್ದು ನೀವು ಕೇಳೋದು, ಅವ್ರ ಮುಂದೆ ನಾ ಹೇಳ್ತಾ ಅಂದ್ರೆ ಮಾತಾಡಿದ್ರಿ ಅಂದ್ ಇಲ್ಲಿ
ಅವ್ರ ನಾಲ್ಕು ಮಂದಿ ಎಲ್ಲಿ ಅವ್ರಿ ಅವರು?
ಅವ್ರು ಎಲ್ಲಿ ಅವ್ರು ಸುಖದೇವ ತಕ್ಕೊಡ್ದವ್ರು ನಮ್ಗೆ ಅವನು ಅವನು ಅವನ ಗೆಂತನ ಅವ್ರ ಪರಿಚಯ ಮಾಡಿಸ್ಕೊಡಿ ಕೊಡಿಸಿದವ್ರ ರೊಕ್ಕ.
ಏನ್ ದೇವ್ರ ಹೇಳ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರ, ಏನ್ ಹೇಳ್ತೀರಿ ದೇವ್ರ?
ದೇವ್ರ ಇವನ್ ಹೇಳ್ತಾನೆ, ಏನ್ ಮಾಡ್ತಾನೆ ನೋಡ್ರಿ, ನನಗೆ ಗೊತ್ತಿಲ್ಲ. ರೊಕ್ಕ ಮತ್ತು ಅನ್ನೋದು ಆರ್ ಪಿ ಅವರ್ ಆಗೈತಿ, ರಗಡ್ ಸಾಕಟ್ಟು ಬರ್ತೈತಿ, ನಾ ಒಬ್ಬನ ತೊಗೊಂಡೇನು ನಿಮಗೂ ಒಟ್ಟು ಇದು ಮಾಡ್ಕೋರಿ ಅಂತೇಳಿ ಈಗ ಇಟ್ಟು ರೊಕ್ಕ ಇದು ಮಾಡಿರಲ್ಲಿ ಕಟ್ಟಬೇಕು, ನೀವು ಶೇರ್ ಮೆಂಬರ್ ಹಾಕಿರಿ, ನಿಮ್ಗೆ ಹೆಸರ್ಲಿ ರೊಕ್ಕ ಹಾಕಸ್ತೀನಿ ಎಲ್ಲರಿಗೆ ಅಂತ ಅಂದ್ರಿ.
ಎಷ್ಟು ಒಂದೊಂದು ಕೋಟಿ, ಎರಡೆರಡು ಕೋಟಿ?
ಏನು ರಗಡ್ ನೂರು ಕೋಟಿ ಹಾಕ್ತಾನಂತಂದಾರ್ರಿ ಅವ್ರು.
ನೂರು ಕೋಟಿ?
ನೂರು ಕೋಟಿ ಹಾಕಸ್ತಾನಂತಂದ್ರು ಅಂದವರು. ಅತಿ ಆಶೆಕಾಗಿ ಮತ್ತು ನಾವು ಈಗ ಬರ್ತೈತಪ್ಪ ನೂರು ಕೋಟಿ ಬಿಟ್ಟು ಸಾಡ್ಯಾರ ಏಟ್ ಕೊಟ್ಟಾರ ಕೊಡ್ತಾರ ಅಂತೇಳಿ ನಾವು ಕೊಟ್ಟು ಇದು ಮೇಲ್ ಮಾಡಿ ಮಾಡಿ ಅಲ್ಲೇಟ್ ಇಲ್ಲೇಟ್ ಬಡ್ಡಿ ಹಂಗೆ ತೆಗ್ತದ ಹೊತ್ತು ಹೊತ್ತು ನಿಂತಂದು ಕೊಟ್ಟಿವ್ರಿ.
ಮೋಸ.
ಈ ಹ್ಯಾಂಡ್ರ ಮಕ್ಕಳು ಬಡದ್ರು ಬಡಿಸ್ಕೋಬೇಕು, ಬೀದ್ರ ಬೇಸ್ಬೇಕು ಕೊಳೆ ಬಂದೈತಿ.